ಹಾಯ್ ಎಲ್ರಿಗೂ ನಮಸ್ಕಾರ. ಇಲ್ಲಿ Sarita cook and Blogಸ್ಗೆ ಎಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸಮುದ್ರದ ದೊಡ್ಡ ದೊಡ್ಡ ಸಿಗಡಿಯಲ್ಲಿ ಒಂದು ಸೂಪರಾಗಿರುವ ಗ್ರೇವಿ ಮಾಡಿದ್ದೀನಿ. ಇದು ಚಪಾತಿ, ಅನ್ನ, ಹಾಗೆ ರಸಮ್ ಅನ್ನ ಜೊತೆಲ್ಲ ಸೂಪರಾಗಿರುತ್ತೆ, ರೊಟ್ಟಿ ಕೂಡ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು, ಹಾಗೆ ಏನೆಲ್ಲ ಸಾಮಗ್ರಿಗಳನ್ನು ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಅಂತೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಇದು ಸುಲಭವಾಗಿ ಬೇಗ ಬೇಗನೆ ಮಾಡುವಂತಹ ಒಂದು ಡಿಶ್, ಭಾರಿ ಭಾರಿ ಟೇಸ್ಟಾಗಿರುತ್ತೆ. ಇಲ್ಲಿ ನಾನು ನೋಡಿ ಏನೆಲ್ಲ ಸಾಮಗ್ರಿಗಳನ್ನು ತಗೊಂಡಿದ್ದೀನಿ ಅಂದರೆ, ಒಂದು ಆರೇಳು ಹಸಿಮೆಣಸಿನಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ. ನಿಮಗೆ ಬೇಕಂದ್ರೆ ಹೆಚ್ಚು ಕಮ್ಮಿ ಮಾಡ್ಬೋದು. ಹಾಗೆ ಮೀಡಿಯಮ್ ಗಾತ್ರದ ಒಂದೂವರೆ ಈರುಳ್ಳಿನ ಕೂಡ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಅದನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಸಣ್ಣ ಹಿಡಿ ಕರಿಬೇವು ಸೊಪ್ಪು, ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಮುಕ್ಕಾಲು ಸ್ಪೂನು ಸೋಯಾ ಸಾಸ್, ಹಾಗೆ ಮುಕ್ಕಾಲು ಸ್ಪೂನಷ್ಟು ಚಿಲ್ಲಿ ಸಾಸನ್ನು ಕೂಡ ನಾನು ತಗೊಂಡಿದ್ದೀನಿ. ಹಾಗೆ ಎಲ್ಲ ಮುಕ್ಕಾಲು ಮುಕ್ಕಾಲು ಸ್ಪೂನ್ ತಗೊಂಡಿದ್ದು. ಮುಕ್ಕಾಲು ಸ್ಪೂನ್ ಕರಿಮೆಣಸಿನ ಕಾಳಿನ ಪುಡಿ, ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿ ಅಂತ ಹೇಳ್ತೀವಲ್ವ ಅದು, ಒಂದು ಮುಕ್ಕಾಲು ಸ್ಪೂನಷ್ಟು ವಿನೆಗರ್ ಅಥವಾ ನಿಂಬೆಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ಬೋದು, ಯಾವುದು ಎರಡರಲ್ಲಿ ಯಾವುದಾದ್ರೂ ಒಂದು. ಇಲ್ಲಿ ನಾನು ಸಿಗಡಿನ ಕ್ಲೀನಾಗಿ ತೊಳೆದಿಟ್ಟಿದ್ದೀನಿ. ಅದರ ಬ್ಯಾಕದೆಲ್ಲ ತೆಗೆದು ಅದನ್ನು ತಲೆ ಮತ್ತು ಸಿಗಡಿನ ಬೇರೆ ಬೇರೆಯಾಗಿ ಕಟ್ ಮಾಡಿಟ್ಟಿದ್ದೀನಿ. ತಲೆನೂ ಬಹಳ ಚೆನ್ನಾಗಿರುತ್ತೆ. ಈ ಕಡೆ ಎಣ್ಣೆ ಬಿಸಿಯಾದಾಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದೊಂದು ಐಟಮ್ಸನ್ನ ಹಾಕ್ತಾ ಬನ್ನಿ. ಕೆಲವು ಸಿಗಡಿ ಹಾಕಿದ ನಂತರ ಹಾಕಬೇಕು. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಟೊಮೆಟೊ ಹೀಗೆ ಒಂದೊಂದನ್ನೇ ನಾವು ಆ್ಯಡ್ ಮಾಡ್ತಾ ಬರ್ಬೋದು. ಒಂದೊಂದೇ ಆ್ಯಡ್ ಮಾಡ್ತಾ ಹೋಗುವಾಗೆ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಕೂಡ ಹೋಗಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಂಡು, ಆಗಲೇ ಚೆನ್ನಾಗಿರೋದು. ಈಗ ಟೊಮೆಟೊ ಕೂಡ ಹಾಕಿದ್ದೀವಲ್ವ. ಈಗ ನೆಕ್ಸ್ಟ್ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಿದ ನಂತರದಲ್ಲಿ ಸಿಗಡಿನ ಕೂಡ ಹಾಕ್ಬೋದು. ಯಾಕಂದರೆ ಒಂದು ಐದು ನಿಮಿಷ ಇದು ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡಲೇಬೇಕು. ಇದು ಫ್ರೈ ಆದ್ರೇ ನಮಗೆ ಈ ಒಂದು ಗ್ರೇವಿ ತುಂಬ ಚೆನ್ನಾಗಿ ಬರೋದು. ಹಾಗಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ, ಏನು ತೊಂದರೆ ಆಗೋದಿಲ್ಲ. ಯಾಕಂದರೆ ಟೊಮೆಟೊ ನೀರನ್ನು ಬಿಡ್ತಾ ಇರುತ್ತಲ್ವ, ಹಾಗಾಗಿ ಹೈ ಫ್ಲೇಮಲ್ಲಿಟ್ಟು ನಾವು ಇದನ್ನು ಫ್ರೈ ಮಾಡ್ಬೋದು. ಇದು ಫ್ರೈ ಮಾಡ್ತಾ ಬರುವಾಗೆ ನಾವು ಸಿಗಡಿನ ಕೂಡ ಹಾಕ್ಬೋದು. ಈಗ ಸಿಗಡಿನ ಕ್ಲೀನ್ ಮಾಡಿಟ್ಟ ಸಿಗಡಿನ ಮತ್ತು ಅದರ ತಲೆನ ಹಾಕ್ತಾಯಿದ್ದೀನಿ. ಅದು ಫುಲ್ ಹಿಂಡಿ ತೆಗೆದಿದ್ದೀನಿ ನಾನು. ಇದು ಹಾಕುವಾಗ ನಾವು ಸಿಗಡಿ ಹಾಕುವಾಗ ಸಿಗಡಿಯಲ್ಲಿ ನೀರು ಇರಬಾರ್ದು. ಹಾಗೆ ಇದನ್ನು ಫ್ರೈ ಮಾಡಿ, ಫ್ರೈ ಮಾಡ್ತಾ ಬರುವಾಗ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿ. ಇದಕ್ಕೆ ಜಾಸ್ತಿ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಯಾವಾಗಲೂ ಈ ಕೆಲವು ಮೀನಲ್ಲಿ ಒಂದು ಉಪ್ಪಿನ ಅಂಶ ಇರುತ್ತೆ. ಹಾಗೆ ಸಿಗಡಿ ಮೀನಲ್ಲಿ ಕೂಡ ಒಂದು ಸಣ್ಣ ನಮ್ಗೆ ಗೊತ್ತಿಲ್ಲದ ಉಪ್ಪಿನ ಅಂಶ ಕೂಡ ಇದೆ. ಅದು ಅಲ್ಲದೆ ನಾವು ಸೇರಿಸುವ ಸೋಯಾ ಸಾಸಲ್ಲಿ ಕೂಡ ಉಪ್ಪಿನಂಶ ಇರೋದ್ರಿಂದ ಉಪ್ಪನ್ನು ನೋಡ್ಕೊಂಡು ಹಾಕಿ. ಯಾಕಂದರೆ ಸ್ವಲ್ಪ ಉಪ್ಪು ಜಾಸ್ತಿ ಆದ್ರೂ ಅಡುಗೆ ತುಂಬ ಕೆಟ್ಟು ಹೋಗುತ್ತೆ, ಅದನ್ನು ತಿನ್ನಲಿಕ್ಕಾಗಲ್ಲ. ಉಪ್ಪು ಕಮ್ಮಿ ಇದ್ದರೆ ನಮಗೆ ಮತ್ತೆ ಆ್ಯಡ್ ಮಾಡ್ಕೊಳ್ಬೋದಲ್ವ. ಹಾಗೆ ಉಪ್ಪು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ತಾ ಹೋಗಿ. ನೆಕ್ಸ್ಟ್ ಅರಿಶಿನ ಪುಡಿಯನ್ನು ಕೂಡ ನಾವು ಸೇರಿಸಬೇಕು. ಅರಿಶಿನ ಪುಡಿ ಹಾಕಿನೂ ಫ್ರೈ ಮಾಡ್ತಾ ಹೋಗಬೇಕು. ಹೀಗೆ ಒಂದೊಂದು ಹಾಕಿ ನಾವು ಫ್ರೈ ಮಾಡ್ತಾ ಹೋಗುವಾಗ ಸಿಗಡಿನೂ ಕೂಡ ಚೆನ್ನಾಗಿ ಬೇಯುತ್ತೆ. ಇದು ಆದಷ್ಟು ಬೇಗನೆ ಆಗುವಂಥ ಒಂದು ಡಿಶ್ ಇದು. ಪಕ್ಕದಲ್ಲಿ ನಿಂತ್ಕೊಂಡು ಬಿಡಬೇಕು, ಹಾಗೆ ಬಿಟ್ಟು ಹೋದರೆ ಚೆನ್ನಾಗಿರೋದಿಲ್ಲ ಅಡುಗೆ ಎಲ್ಲ. ಇಂಥ ಒಂದು ಗ್ರೇವಿ ಎಲ್ಲ ಮಾಡುವಾಗ ಅದರ ಪಕ್ಕದಲ್ಲಿ ನಿಂತು ಪಟ ಪಟ ಅಂತ ನಮಗೆ ಮಾಡಿಕೊಂಡು ಹೋಗ್ಬೋದು. ಈಗ ನೋಡಿ, ವಿನೆಗರನ್ನು ಕೂಡ ನಾನು ಆ್ಯಡ್ ಮಾಡಿದೆ. ವಿನೆಗರ್ ಹಾಕಿ ಕೂಡ ನೀವು ಫ್ರೈ ಮಾಡಿ. ವಿನೆಗರ್ ಇಲ್ಲಾಂದರೆ ನಿಂಬೆಹಣ್ಣಿನ ರಸ ಕೂಡ ಹಾಕ್ಬೋದು. Next chilli powder, chilli sauce ಇದನ್ನು ಒಂದೊಂದನ್ನೇ ನಾವು ಆ್ಯಡ್ ಮಾಡ್ತಾ ಹೋಗಬೇಕು. ನೋಡಿ, ಈಗ ಚಿಲ್ಲಿ ಪೌಡ್ರ್ ಹಾಕಿ ಇನ್ನೂ ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ಒಂದು ಅರ್ಧ ಗಂಟೆಯಲ್ಲಿ ಮಾಡುವಂತಹ ಬಹಳ ಒಳ್ಳೆಯ ಟೇಸ್ಟಿ ಡಿಶ್ ಇದು. ಚಿಲ್ಲಿ ಪೌಡರ್ ಹಾಕಿದ ನಂತರ ಚಿಲ್ಲಿ ಸಾಸ್ ಕೂಡ ಜೊತೆಯಲ್ಲಿ ಹಾಕ್ಕೊಳ್ಳಿ. ಚಿಲ್ಲಿ ಸಾಸ್ ಹಾಕಿ ನೆಕ್ಸ್ಟ್ ಕರಿಮೆಣಸಿನ ಕಾಳಿನ ಪುಡಿ ಇದೆ ಅಲ್ವಾ, ಅದನ್ನು ಕೂಡ ಅರ್ಧ ಸ್ಪೂನ್ ಹಾಕಬೇಕು. ಯಾಕಂದರೆ ಇದು ನಿಮಗೆ ಖಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಯಾಕಂದರೆ ಒಬ್ಬೊಬ್ಬರ ಟೇಸ್ಟ್ ಒಂದೊಂದು ಥರ ಇರುತ್ತಲ್ವ, ಕೆಲವರಿಗೆ ಖಾರ ಬೇಕಾಗುತ್ತೆ. ಇದಕ್ಕಿಂತ ಜಾಸ್ತಿ ಅಂತ ಹಾಕಲಿಕ್ಕೆ ಹೋಗಬೇಡಿ, ಕಮ್ಮಿ ಬೇಕಂದರೆ ಮಾಡ್ಬೋದು. ಇದರ ಅರ್ಧ ಭಾಗದಷ್ಟು ಕೂಡ ಹಾಕ್ಬೋದು. ಹಾಗೆ ಕರಿಬೇವು ಸೊಪ್ಪು ಹಾಕಿದ ನಂತರದಲ್ಲಿ ಚಿಲ್ಲಿ ಸಾಸ್, ಆಮೇಲೆ ಕೊನೆಯಲ್ಲಿ ಸ್ವಲ್ಪ ನಮ್ಮ ಈ ಕಾರ್ನ್ ಫ್ಲೋರದ್ದು ಪುಡಿ ಇದೆ ಅಲ್ವ, ಒಂದು ಅರ್ಧ ಸ್ಪೂನ್ ತಗೊಂಡು ನೀರಲ್ಲಿ ಕಲಸಿ ಕೊನೆಯಲ್ಲಿ ಹಾಕಬೇಕು. ಆಗಲೇ ಇದು ಗಟ್ಟಿಯಾಗಿ ಹಿಡ್ಕೊಂಡು ಬಿಡುತ್ತೆ. ಹೀಗೆ ಫ್ರೈ ಮಾಡ್ತಾ ಹೋದಾಗ ಈಗ ನೋಡಿ ಆಲ್ಮೋಸ್ಟ್ ನಮ್ಮ ಸಿಗಡಿ ಕೂಡ ಬೆಂದಿದೆ. ಒಂದೊಂದು ಮಸಾಲೆ ಹಾಕ್ತಾ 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 ಸಿಗಡಿ ಬೆಂದಿದೆ. ಇನ್ನು ನಾವು ಸೋಯಾ ಸಾಸ್ ಕೂಡ ಹಾಕ್ಬೋದು. ಕೊನೆಯಲ್ಲಿ ನಮಗೆ ಕರಿಬೇವು ಕರಿಬೇವು ಹಾಕಿದ ನಂತರ ಸೋಯಾ ಸಾಸು ಮತ್ತು ಕಾಳು ಮೆಣಸಿನ ಪುಡಿ ಹಾಕಿ ನಂತರದಲ್ಲಿ ಲಾಸ್ಟಿಗೆ ನಾವು ಕಾರ್ನ್ ಫ್ಲೋರ್ನ ಕಲಸಿದ ನೀರನ್ನು ಹಾಕ್ಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಅಲಂಕಾರ ಮಾಡಿ ಬಹಳ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಮನೆಯಲ್ಲಿ ಹೀಗೆ ಮಾಡಿ ನೋಡಬೇಕು ಅಂತ. ನಿಮಗೆ ಗ್ರೇವಿಯಾಗಿ ಆದರೂ ಮಾಡ್ಬೋದು, ಸ್ವಲ್ಪ ಗಟ್ಟಿಯಾಗಿ ಮಾಡ್ಬೋದು, ಇನ್ನಷ್ಟು ಡ್ರೈ ಫ್ರೈ ಮಾಡ್ಬೋದು. ಅದು ನಿಮ್ಮ ನಿಮ್ಮ ಆಯ್ಕೆ, ಹೇಗೆ ಬೇಕಾದರೂ ಮಾಡ್ಬೋದು. ಒಟ್ಟಲ್ಲಿ ಟೇಸ್ಟಿಯಾಗಿರುತ್ತೆ, ಬಹಳ ಟೇಸ್ಟಿಯಾಗಿರುತ್ತೆ ಸಿಗಡಿ. ನೋಡಿ, ಈಗ ನಾನು ಸೋಯಾ ಸಾಸ್ ಕೂಡ ಹಾಕಿದೆ. ಹೀಗೆ ಫ್ರೈ ಮಾಡಬೇಕು. ಸೋಯಾ ಸಾಸ್ ಹಾಕಿದ ನಂತರ ಈಗ ಕೊತ್ತಂಬರಿ ಸೊಕ್ಕಿ ಸೊಪ್ಪು ಹಾಕಿ ನಮ್ಮ ಸಿಗಡಿ ಗ್ರೇವಿ ರೆಡಿ ಆಯಿತು. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ ನಾನು ಅಡುಗೆ ಮಾಡ್ತೀನಿ, ಇಲ್ಲಾಂದರೆ ಈ ಚಾನಲ್ ಡಮಾರಾಗುತ್ತೆ. ನೋಡಿ ಎಂಥ ಬಿಸಿ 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 ನಮ್ಮ ಸಿಗಡಿ ಗ್ರೇವಿ ಆಯ್ತಲ್ವ, ಬಹಳ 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 ರುಚಿಕರವಾಗಿರುತ್ತೆ. ಹಾಗಾಗಿ ಮಾರ್ಕೆಟಲ್ಲಿ ಯಾವಾಗ ಬೇಕಾದರೂ ನಿಮಗೆ ಕ್ಲೀನ್ ಮಾಡಿ ಸಿಗುತ್ತೆ. ಹಾಗೆ ಎಲ್ಲ ಸಪೋರ್ಟ್ ಇರಲಿ ನಿಮ್ಮದು ಎಲ್ರಿಗೂ. ಟಾಟಾ ಬಾಯ್, ಸಿ ಯು. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಟಾಟಾ once again.